ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಸುತ್ತು ಗ್ರಾಮಗಳಿಂದ ಬರುವ ಮಳೆ ನೀರು ಹುಕ್ಕೇರಿ ಅವೈಜ್ಞಾನಿಕವಾಗಿ ಕಟ್ಟಿರೋ ಲಂಡೂರಿ ನಾಲಾ ಬ್ರಿಡ್ಜ್. ಈಗ ಈ ಬ್ರಿಡ್ಜ್ ಮೇಲೆ ತರಕಾರಿ ಕಾಯಿಪಲ್ಯ ಮಾರುಕಟ್ಟೆ ಮಳಿಗೆಗಳ ನಿರ್ಮಾಣ. 90 ಲಕ್ಷ ರೂಪಾಯಿಯ ಈ ಕಾಯಿಪಲ್ಯ ಮಾರುಕಟ್ಟೆ ಮಳಿಗೆ ನಿರ್ಮಾಣ ಮಾಡ್ತಿರೋ ಹುಕ್ಕೇರಿ ಪುರಸಭೆ ಈ ಜಾಗ ಸೂಕ್ತನಾ? ವರ್ಷವಿಡೀ ಗಬ್ಬು, ಕೊಳಚೆ, ದುರ್ವಾಸನೆಯಿಂದ ರೋಗ ಹರಡುವ ಈ ಪ್ರದೇಶದಲ್ಲಿ ಈಗ ತರಕಾರಿ ಮಾರುಕಟ್ಟೆ ಮಳಿಗೆಯನ್ನು ಕಟ್ತಾ ಇರೋದು ಸಾರ್ವಜನಿಕ ಆಕ್ರೋಶಕ್ಕೆ ಕಾರಣವಾಗಿದೆ. ಇದೇನಾ ಸಾರ್ವಜನಿಕರಿಗೆ ಕೊಡ್ತಾ ಇರೋದು ಸ್ವಚ್ಛ ಭಾರತ, ಸ್ವಚ್ಛ ಪರಿಸರ? ಇಂತಹ ನಿರ್ಮಾಣಕ್ಕೆ ಕೈ ಹಾಕಿರೋ ಪುರಸಭೆ ಅಧಿಕಾರಿಗಳ ಮೇಲೆ. ಹುಕ್ಕೇರಿ ಪಟ್ಟಣದ ಮಧ್ಯದಲ್ಲಿರ್ತಕ್ಕಂಥ ಲಂಡೂರಿ ನಾಲಾ, ಈ ಲಂಡೂರಿ ನಾಲಾದಲ್ಲಿ ವರ್ಷವಿಡೀ 12 ತಿಂಗಳು ಇಲ್ಲಿ ಏನಂತಿಲ್ಲ, ಕೊಳಚೆ ದುರ್ವಾಸನೆಯಿಂದ ಸುತ್ತಮುತ್ತಲು ಜನ ಅದೇ ಇಲ್ಲಿ ವಾಸಿಸ್ತಾ ಇದ್ದಾರೆ. ಪಂಚಾಯತಿ ಪುರಸಭೆ ಹುಕ್ಕೇರಿಯವರು ಇಲ್ಲಿ ಮಾರುಕಟ್ಟೆ, ತರಕಾರಿ ಮಾರುಕಟ್ಟೆಯನ್ನ ಇಲ್ಲಿ ಈ ಒಂದು ಬ್ರಿಡ್ಜ್ ಮೇಲೇನೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಜಾಗ ಸೂಕ್ತ ಇದೆನಾ? ವರ್ಷದ 12 ತಿಂಗಳು ನಾವಿಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಬ್ರಿಡ್ಜ್ ಮೇಲೆ ಈ ತರಕಾರಿ ಮಾರುಕಟ್ಟೆಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಆದರೆ ಈ ನಿರ್ಮಾಣ ಮಾಡ್ತಿರ್ತಕ್ಕಂಥ ಈ ಒಂದು ಮಳಿಗೆ ಸೂಕ್ತನ? ಇಡೀ ಹುಕ್ಕೇರಿ ಪಟ್ಟಣದ ಸಾರ್ವಜನಿಕರು ಇಲ್ಲಿಂದಲೇ ತರಕಾರಿಯನ್ನ ತೆಗೆದುಕೊಂಡು ಹೋಗಬೇಕಾಗತ್ತೆ. ಇಲ್ಲಿ ಇರ್ತಕ್ಕಂಥ ಸೊಳ್ಳೆ, ಕೊಳಚೆ, ದುರ್ವಾಸನೆಯಿಂದ ಬ್ಯಾಕ್ಟೀರಿಯಾಗಳನ್ನ ತಗೊಂಡು ರೋಗಗ್ರಸ್ತ ಆಗಬೇಕಂತಲೇ ಇಂಥ ಒಂದು ಈ ಒಂದು ನಿರ್ಮಾಣವನ್ನ, ಮಾರುಕಟ್ಟೆ ನಿರ್ಮಾಣವನ್ನ ಈ ಪಂಚಾಯತಿಯವರು ಮಾಡ್ತಾ ಇದ್ದಾರೆ. ಒಂದು ವಿಶೇಷ ಏನಂತ, 2 ವರ್ಷದ ಹಿಂದೆ ಒಂದು ಕಾರ್ ಕೂಡ ಈ ಒಂದು ನೀರಿನ ರಭಸಕ್ಕೆ ತೇಲಿ ಹೋಗುತ್ತಾ ಇದ್ದಂಥ ಈ ಒಂದು ಲಂಡೂರಿ ನೀರು ಸುತ್ತಾರು ಗ್ರಾಮಗಳಿಂದ ನೀರು ಸಂಗ್ರಹವಾಗಿ ಈ ನಾಲಾ ಲಂಡೂರಿ ಮೂಲಕನೇ ನೀರು ಹಾದು ಹೋಗುತ್ತೆ. ಒಂದೊಂದು ಸಮಯದಲ್ಲಿ ಇಲ್ಲಿ ಇರ್ತಕ್ಕಂಥ ಅಕ್ಕಪಕ್ಕದ ಮನೆಗಳು ಕೂಡ ನೀರು ನುಗ್ಗುತ್ತೆ. ಇಂಥದ್ರಲ್ಲಿ ತರಕಾರಿ ಮಾರುಕಟ್ಟೆ ನಿರ್ಮಿಸೋದು ಸೂಕ್ತನಾ?
ಐತ್ರಿ, ಸಂಜೆ ಒಂದ್ ತಾಸ್ ಬಂದ್ ಕೂತು ನೋಡ್ರಿ. ಎಲ್ಲ ಹೊಲಸ್ ಬರ್ತೈತಿ, ನೀರ್ ಬರ್ತಾವ, ಕಚರ ಎಲ್ಲ ಇಲ್ಲಿ ಇದೆಲ್ಲ ಒಗಿತಾರ, ಇದೆಲ್ಲ ಒಳಗ್ ಬರ್ತೈತ್ರಿ. ಮತ್ತ್ ಇದು ಕಟ್ಟಾಕ ಬೇರೆ ತೆಗ್ದಾರ. ಈಗ ನಮ್ ಕೆಲಸ ಮಾಡಕ್ ಜಾಗ ಇಲ್ರಿ. ನಾವ್ ತೆಳಗ್ ಇದೇರ್ಲಿ ಈಗ. ಇದ್ ಮ್ಯಾಗಿಂದ ಯಾರು ಬರವ್ರಿ ಹೆಚ್ಚು?
ಈ ಮಳಿ ನೀರು ಬಂದಾಗ ಅದು ನಿಮ್ಮಲ್ಲಿ ನೀರು ಹೋಗ್ತೈತೆ?
ಪೈಲ ನೀರ್ ನಮ್ಮ ಮನ್ಯಾಗ ರೀ. ಇಲ್ಲಿ ಒಳಗ್ ಬರ್ತಾವ್ರ ನಮ್ಮಲ್ಲಿ.
ಈ ಪಂಚಾಯತಿಯವ್ರು ಹೇಳಿದ್ರಿ ಹಿಂಗೆ ನೀರು ಬರ್ತೈತಿ, ನಮ್ಗೆ ತ್ರಾಸ ಆಗ.
ಪಂಚಾಯತ್ ಅವ್ರಿಗೆ ಗೊತ್ತೈತ್ರಿ. ಅವ್ರ ಬರ್ತಾರ್ರಿ. ಪಂಚಾಯತಿ ಅವ್ರು.
ನಮ್ಮ
ಮೆಂಬರ್ ಬರ್ತಾರ್ರಿ. ಗಜಬರ ಅಣ್ಣಗಳು.
ಬಂದ್ ಇದಕ್ಕೆ ಏನ್ರ
ಬಂದ್ ನೋಡ್ತಾರ್ರಿ. ಯಾರ್ ಹೋಗಿದಾರು, ಯಾರ್ ಇದಾರು, ಯಾರ್ದ್ ಬಿದ್ದೈತಿ, ಯಾರ್ದ್ ಕೆಟ್ಟೈತಿ ಅಂತ ಹೇಳಿ. ಈ ಕಡೆ ಬಂದ್ ಹೋದ್ರಂದ್ರ ಆಯ್ತ್ರ, ಅವ್ರ ಕೆಲ್ಸನ ಮುಗೀತ್ರಿ. ಮತ್ತ್ ಹೊಳ್ಳಿ ಯಾರು ಬರಂಗಿಲ್ರಿ. ಹೋಟಿತ್ತಂದ್ರ ಆಟ ಇಲ್ಲಿ ಹಾಕ್ರಿ, ಅಲ್ಲಿ ಹಾಕ್ರಿ, ಇದ್ ಮಾಡಿ ಕೊಡ್ತೇವ, ಅದ್ ಮಾಡಿ ಕೊಡ್ತೇವ ಅಂತ ಇರ್ತಾರೆ, ಯಾರು ಬರಂಗಿಲ್ರಿ.
ಮತ್ತು ಡೈರೆಕ್ಟ್ ನಮಗೆ ನೀರು ಹೋಗ್ತೈತಿ.
ಹೌದಾ?
ಹಾಂ.
ಈಗ ವರ್ಷದಾಗ ವರ್ಷವಿಡೀ ಎಲ್ಲ ಕೊಲ್ಚಿ ಮತ್ತು ಇದನ್ನ ಇರ್ತೈತಿ ಇಲ್ಲಿ.
ಎಲ್ಲ.
ಇರ್ತೈತ್ರಲ್ಲ.
ಗುಂಗಾಡ ಹೆಂಗೆ ಹೆಂಗೆ ಇದನ್ನ ಮಾಡ್ತೀರವ ನೀವು ಊಟದ ಮಾಡೋದು?
ನಾವ್ ಹಂಗ ತೆಗಿತೇವ್ರಲ್ಲ, ಮತ್ತೆ ಇನ್ ಏನ್ ಮಾಡೋದ್ರಿ?
ಬತ್ತಿ ಬತ್ತಿ ಹಚ್ತಾವ್ರಿ.
ಬತ್ತಿ ಹಚ್ಚಿ ತೆಗಿತೇವ್ರಿ.
ದಿವಸ ಬತ್ತಿ ಎಷ್ಟು ತರ್ತೀರಪ್ಪ ಹಿಂಗ?
ಹಾಂ, ದಿನ ದಿನ 10 ರೂಪಾಯಿ ಬೇಕಲ್ಲ ಆಗ್ತೈತಿ.
ಎಷ್ಟಂತ ಹತ್ತು ಬತ್ತಿ ಹಾಕ್ರಿ.
ದಿನ ತರತೇವ್ರಿ.
ಹೌದಾ?
ಹಾ.
ಡೈರೆಕ್ಟ್ ನೀರು ಈ ಕಡೆ ಬರ್ತೈತಿ.
ಹಾಂ.
ಅದೇನೈತಣ್ಣ, ಅದಕ್ಕೆ ಒಟ್ಟ ಇದು ಮುನ್ಸಿಪಾಲ್ಟಿ ಕಟ್ಟ
ಯಾರ್ ದಾ ತಗೊಳಂಗಿಲ್ರಿ.
ಹಾಂ.
ಕಣ್ಣು ಮುಚ್ಕೊಂಡರು.
ಆಗಿನ ಪೂರ್ತಿ ಕಟ್ಟಾರ. ನಾವ್ ಅದ್ ಮಾಡ್ತೇವ್, ಇದ್ ಮಾಡ್ತೇವ್, ಎಲ್ಲಾ ನಿಮ್ಗ್ ಸ್ವಚ್ಛ ಮಾಡಿ ಕೊಡ್ತೇವ್, ಇದೆಲ್ಲ ಸ್ವಚ್ಛ ಮಾಡ್ತೇವ್, ಇಲ್ಲೆಲ್ಲ ಪರಿಚಯ ಹಚ್ತೇವ್ ಅಂತ ಹೇಳ್ತಾರ್ರಿ.
ಹ್ಞೂ.
ಎಲ್ಲಿ ಪರಿಚಯ ಬಿಲ್ಲ, ಏನ್ ಬಿಲ್ರಿ.
ಈಗ ಇಂಜಿನಿಯರ್ ಬಂದಿದ್ರೆ ಇದು ಪ್ಯಾಕ್ ಮಾಡ್ತಾ ಅಂದಾರ.
ಹಾಂ.
ಇದು ಫುಲ್ಲ ಪ್ಯಾಕ್.
ಈಗ ಫುಲ್ಲ ಪ್ಯಾಕ್ ಮಾಡ್ತಾ ಅಂತ ಹೇಳಿದ್ರೆ.
ಪ್ಯಾಕ್ ಮಾಡ್ತಾರ, ಒಳಗಿನ ಗಾಣಿ ಇಲ್ಲ, ಹೋಗ್ಕೊತ ಹೋಗೋದೈತಿ.
ಹಾಂ, ಪ್ಯಾಕ್ ಮಾಡ್ತಿದ್ದಾರೆ.
ಗುಂಗಾಡ ಬರ್ತಾವ, ಎಲ್ಲ ಮಟ್ಕೊಂಡ್ ನೀರು ಬರ್ತೈತಿ.
ಅದೆಲ್ಲ ಆಟ ಹೊಲಸೆಲ್ಲ ಅದು ಒಗದಿಂದ ಇರ್ತೈತ್ರಲ್ಲ, ಅದ್ರಲಿಂದ ನೀರೆಲ್ಲ ಜೋರ್ ಒಳಗೆ ಈ ಕಡೆ ಬರ್ತಾವ.
ಹಾಂ. ಇಲ್ಲೇ ಬರೋದು.
ಇಲ್ಲೇ ಬರ್ತಾವ ನೀರೆಲ್ಲ.
ನೀರು ಮನ್ಯಾಗ ಬರ್ತಾವ್ರಿ ಸರ್, ಮನ್ಯಾಗ ಬರ್ತಾವ.
ಕಕ್ಕಿ ಮ್ಯಾಲೆ ನೀರು ಬಂದಿದ್ದೀವಿ, ಇವೆಲ್ಲ ಮುಳ್ಕೊರಿ.
ಮನ್ಯಾಗ ಒಂದ್ ವರ್ಷ ಆತಕ್ಕ ಬಂದ್ ಎಲ್ಲ ನಮ್ದು ನುಕ್ಸಾನ್ ಆಗಿತ್ರಿ.
ಎಲ್ಲ ಹಿಂಗಾಗಿ ಎಲ್ಲ ಬೇಗ ಏನು ಮಾಡೋದ?
ತಿನ್ನೋದ್ ಕಾಳ ಕಡಿ ಎಲ್ಲ ಹೋಗಿತ್ರಿ ನಮ್ದು.
ಎಲ್ಲ ನುಕ್ಸಾನ್ ಆಗಿದೆ ರೀ.
ಇಲ್ಲೆಲ್ಲ ಈ ರೀತಿ ಹಿಂಗೆ ಹಿಂಗೆ ಕಮ್ಮತ್ತು ವಾಸ ಬರ ಐತಿ. ಹೆಂಗೆ ಜೀವನ ಮಾಡ್ತೀರಪ್ಪ?
ಬರಾಯ್ತಾರ್ರಿ. ಮತ್ತನ್ನ ಏನು ಮಾಡ್ರಿ ಅವ್ರ?
ಏನಾರ ಹೇಳ್ತಾರ ಹೋಗ್ತಾರ್ರಿ, ಹೇಳ್ತಾರ
ಬರೇ ನಾ ಮುನ್ಸಿಪಾಲ್ಟಿ ಬರೇ ಕೊಟ್ರೆ,
ಹಾಂ.
ಹೋಗ್ತಾರು.
ಬರೇ ಕೊಟ್ರೆ ಹೇಳೋಣ ಮಾಡ್ತೀವಿ, ಅದು ಮಾಡ್ತಾ ಒಟ್ಟು ಯಾವ್ರು ಮಾಡ್ತಾರ.
ಇದು ಅಂದ್ರೆ ಎರಡು ಸಲ ಹೇಳ್ತಾರೆ ಅವ್ರಿಗೆ.
ಏನಾತ್ರ ಯಾವುದು ಏನು ಮಾಡಂಗಿಲ್ಲ ಅವ್ರ.
ಹೇಳ್ತಾರ, 10 ಸಲ ಹೇಳ್ರಿ ಅವ್ರಿಗೆ. 10 ಹೇಳ್ರಿ ಬಿ ಅವ್ರಿಗೆ ಅಟ್ಟ ಐತಿರ ಅದ.
ಹ್ಞೂ.
ಅರ್ಜಿ ಕೊಟ್ರೆ ಬಿ ಅಟ್ಟ ಐತಿರ ಅವ್ರು.
ಏನು ನಿಮ್ದೆ ಏನಪ್ಪ, ಏನು ನಿಮ್ದು ಜಾಗ ಐತಿ,
ಅರ್ಜಿ ಕೊಟ್ಟಿದ್ದಲ್ಲಾಗ್ರಿ,
ಅರ್ಜಿ ಎಲ್ಲ ಸ್ವಚ್ಛ
ನಮ್ದು ಐತಿ, ಎಲ್ಲ
ಎರಡು
ಮಾಡೋಣ, ಸ್ವಚ್ಛ
ಐತಿ,
ಸಲ ಅರ್ಜಿ
ಮಾಡೋಣ.
ನೀವೇ ಕೇಳ್ತೀರಿ, ನೀವೇ ಸಂಬಂಧ ಮಾಡ್ತಾ ಅಂತಾರ ಅವ್ರು.
ಕೊಟ್ಟಿದ್ದಾವ, ಎರಡು ಸಲ ಪಂಚಾಯತ್ಗೆ.
ಹ್ಞೂ.
ಈ ಖರ್ಲಕ್ರೆ ಭಾಳ ಐತ್ರಿ ಅದ.
ಅರ್ಜಿ ಕೊಟ್ರೆ ಬಿ ಅವ್ರು ಹಸನ್ ಮಾಡೋರು ಆಗಿದ್ರು ಅರ್ಜಿ.
ಹ್ಞೂ.
ಇನ್ನ ತಗ್ಗ ಇನ್ನ 2 ಫೂಟ್ ಐತ್ರಿ ತಗ್ಗ.
ಹ್ಞೂ. ಅಷ್ಟು ಹೊಲಸು ತುಂಬೈತಿ.
ಅವ್ರ ಹಾಂ ಅಷ್ಟು ತುಂಬಿದ್ರು
ಹಾ, ಮತ್ತ
ಆತ ಮೇಲೆ ನಾ ನಿಮ್ಗೆ
ಅರ್ಜಿ ಕೊಟ್ಟು
ತುಂಬೈತ್ರಿ ಮತ್ತ.
ಹೇಳ್ಬೇಕಂದ್ರೆ ಬರೇ ಮುನ್ಸಿಪಾಲ್ಟಿ ನೋಡ್ರಿ, ಬರೇ ಕೊಟ್ರ ಮತ್ತು ಗಂಜಿಬಾರಿ ಇತ್ತ
ಮಾಡೋರ ಒಟ್ಟೇನ ಇದು ಮಾಡೋರು.
ಪಂಚಾಯತಿ ಹೆಂಗ್ ಬೆಕ್ಕತ್ತ ತೆಗ್ಯಾಕ ಬರ್ತೈತ್ರಿ ಇದು.
ಸ್ಕೂಲ್ ಕಾಲೇಜ್ ಬಾಂದ್ ಅದ ರೀ. ನೀರು ಯಾವುದೂ ನೀರು ಕೆಲಸ ಇಲ್ಲ.
JCB ಸಣ್ಣದ ಇದ್ದ.
ನಮ್ಮ ವಾರ್ಡ್ಗೆ ಯಾರು ಬಂದ್ರ ಆರ್ಸಿ ಬಂದ ನೋಡ್ರಿ, ಅವ್ರು ಯಾವುದೂ ಏನು ಕೆಲಸ ಇಲ್ಲ ಬಂದ.
ಅವರು ಇವರು ದೇವರ ಭಗವಾನ್ ಅವ ಬಿ ವಿಚಾರ ಮಾಡೋರ್ರಿ, ಮತ್ತೆ ಯಾರು ವಿಚಾರ ಮಾಡಲಾಗಿದಾರ ಒಟ್ಟ.
ಹ್ಞೂ.
ವೋಟಿಂಗ್ ಸಂಬಂಧ ಇಷ್ಟು ಬರ್ತಾರ ನೋಡ್ರಿ.
ಕೋರ್ಟ್ನಲ್ಲಿ ಅಷ್ಟು ಬರ್ತಾರೆ. ನಾವು ನಿಮ್ಗೆ ಗೊತ್ತಲ್ಲ ಮತ್ತೆ ಯಾಕೆ ಏನು ಮಾಡಕ್ಕೆ ಬಂದಿಲ್ಲ.
ವೋಟಿಂಗ್ ಇಷ್ಟ ಬರ್ತಾರೆ, ಎಲ್ಲ ಹೊಲಸುವಾದ ದಿನ 10 ರೂಪಾಯಿ ಬಟ್ಟಿ
ಈಗ
ನಾ ಹೋಗೋದೇ
ಬತ್ತಿ.
ಗುಂಗ ಬರ್ತಾ, ಹುಡುಗರು ಬರ್ತಾ ಮೈಂಡ್ ಎಲ್ಲ
ಮನಿ
ಈಗ ನೀರು ಬತ್ತರಿ ಎಲ್ಲ ಹೊಲಸ್.
ಬರಾಕ್ತಾರ.
ನನ್ನ ಮನ್ಯಾಗ ಬ್ಯಾಟಿಂಗ್ ನಂದ ಮನೆ ಇತ್ತು.
ಹ್ಞೂ.
ಈಗ
ಏನು ಮುಂಜಾನೆ ಹೋದಿಲ್ರಿ ಎಲ್ಲ ಮಗಾಟ್ನ ಏನೂ ಕೊಂಡ ಜಾಗ ಇಲ್ಲ.
ಹ್ಞೂ.
ಈಗ ನಾವು ಹೊರಗೆ ಅಡ್ಡಾಡ್ತ ನೋಡ್ರಿ, ಹೊರಗೆ ಅಡ್ಡಾಡಿ ಮತ್ತೆ ಏನು ಜಾಗ
ಹ್ಞೂ.
ಅರ್ಜಿ ಕೊಟ್ರೆ ಬಿ ಅವ್ರ ವಿಚಾರ ಮಾಡಲ್ರಿ ಪಂಚಾಯತ್ ಮಂದಿ.
ಇಲ್ಲ, ಏನು ಅರ್ಜಿ ಕೊಟ್ಟ ಯಾವುದೂ ಏನಿಲ್ಲ, ಏನಿಲ್ಲ.
ವಿಚಾರ ಇಲ್ಲ. ಚಾವಿ ಪಾಳೆ ಎಷ್ಟು ಕೆಳಗೆ ಬರ್ತಾರೋ,
ಚೀಫ್ ಆಫೀಸರ್ ಮ್ಯಾಗ ಚೀಫ್ ಆಫೀಸರ್ ಹೋಗಿ,
ಹ್ಞೂ.
ಮಾಲ್ಕಿ ಜಾಗ ಕೆಳಗೆ ಬರ್ತಾರೋ, ಪಾಳೆ ಇಷ್ಟು ಬರ್ತಾರ ನಕ್ಕಿ.
ಮ್ಯಾಗ ಚೀಫ್ ಆಫೀಸರ್ ಹೋಗಿ ಬಂದ್ರ ಹೋಗಿ ಅವ್ರು ವಿಚಾರ ಮಾಡೋರು ಒಟ್ಟ.
ಹ್ಞೂ. ಹ್ಞೂ. ಹ್ಞೂ.
ಏನು ನೀವು ಏನು ಮಾಡ್ತೀರಿ, ನೀವು ಮಾಡ್ರಿ.
ಏನು ಹಿಂಗೆ ಆಯ್ತನ ಏನು ಏನು ಉಪಯೋಗ ಇಲ್ಲ ಬಿಡ್ರಿ.
ಹಾಂ,
ಇಲ್ಲ ಅಲ್ಲ.
ಈಗ ಅಲ್ಲಿ ಇಲ್ಲಿ ಹೋಗ್ಯಾನ ಜಾಗ ಯಾರು ಕೊಡೋರು?
ಅದಕ್ಕೆ ಕರೆ ಕೊಡ್ತಾರ ಅಂತಾರ ಅವ್ರು.
ಹ್ಞೂ.
ಅದು ಕೂಡ ಮಾಲ್ಕಿ ಜಾಗ ಬಿಟ್ಟು ಇಲ್ಲಿ ಹೋಗುದ್ರಿ 6 ಕಿಲೋಮೀಟರ್ ಗುಡ್ದಾಗ.
ಅಲ್ಲಿ ಹೋಗಿ ಇಲ್ಲೇ ಹಾಕೊಂಬರೋರು. ಹಾಂ,
ಅವರು ಮತ್ತು ಅನ್ನ ಹೇಳೋಣ, ಅವರು ಹಸ ಮಾಡ್ಕೊಂತ ಎಲ್ಲ ಈ ಮನೆ ಹೋಗೋಣ.
ಈಗ ಏನಾಗ್ಬೇಕಂತಾರೆ ಇಲ್ಲಿ ನೀವು ಏನಾಗ್ಬೇಕಂತಾರೆ?
ಅದು ಏನು ಮಾಡಿಬಿಡ್ರಿ ಸಾವಿರ. ಆ ಚೀಫ್ ಆಫೀಸರ್
ಎಲ್ಲ ಇದು ಹೊಲಸು ಹೋಗ್ಬೇಕು.
ಈ ಹೊಲದ ಇಲ್ಲ, ಇಲ್ಲಿ ಏನು ಏನು
ತೆಗಿಬೇಡ್ರಿ.
JCB ಹೋಗ್ಬೇಕ್ರಿ ಸರ್.
ಇಲ್ಲೆಲ್ಲ ಏನಾಗ್ಬೇಕಂತಾರೆ?
ಈಗ ನಾ ಇದೆಲ್ಲ ಹೊಲಸು ಎಲ್ಲ ಹಸ ಮಾಡ್ಕೊಡ್ಬೇಕು ನಾ.
ಇದು ಸ್ವಚ್ಛ ಮಾಡ್ಕೊಂಡು ಹೇಳಿದ್ರಿ ನೀವು.
ಹಸನು
ಎಲ್ಲ ಹಸನ್
ಮತ್ತೆ ಈ ನೀರು ಒಂದು ಒಂದು
ಆ ಚೀಫ್ ಆಫೀಸರ್ ಅದಾರ,
ಮಾಡ್ತೇವ, ನೀರ್ ತಾನ ತಾನ ಹೋಗ್ತೈತ್ರಿ.
ಹಾಂ.
ಗುಂಗಾಡ ಬರಂಗಿಲ್ಲ, ವಾಸ ಬರಂಗಿಲ್ಲ.
ಅವ್ರ ಅರ್ಜಿ ಕೊಡ್ಬೇಕ್ರಿ.
ಹಾಂ.
ಅವ್ರು ಏಟ್ ಅರ್ಜಿ ಕೊಡ್ತಾರ ಅವ್ರು ಕೇಳ್ರಿ.
ಹಾಂ.
ಈಗ ಕಟ್ಟಿ ಎಷ್ಟು ವರ್ಷ ಆತು ಮಾಡ್ರಿ.
ಆಟ 10 10 ಅರ್ಜಿ ಕೊಟ್ಟಿದ್ರಿ.
ಒಂದ್ ದಿವ್ಸದ ಒಂದು ಇಳ್ತಾನೇನ್ರಿ.
ಒಟ್ಟು ಅವ್ರು ವಿಚಾರ ಮಾಡಲ್ರ ಅವರು.
ಏನು ಬರೇ ಕುದ್ರೆ ಬಿಡ್ರಿ, ಏನು ಏನು ಉಪಯೋಗ ಇಲ್ಲ.
ಹಂದಿ ಸಾಯ್ತಾವ, ಹಾವುಗಳು ಭಾಳ ಇದಾವ.
ಜನ ನಿಮ್ಗೆ ಹೇಳ್ಬೇಕಾದ್ರೆ ನಿಮ್ಗೆ ಗೊತ್ತೈತೆ, ಯಾರು ಹೇಳಾಗ್ಬೇಕಂದ್ರೆ ಏನು ಒಂದು ಓದ್ಬೇಕಾದ್ರೆ ಈಗ ಏನು ಮಾಡ್ತಾ ಗೊತ್ತಾ ನಾವೇ.
ಇವಾಗ ಈ TV9ದಾಗ ನೀವು ಬಿಡ್ರಿ ಈಗ.
ವಯಸ್ಸು ಐತ್ಲಾಗ್ರಿ, ಯಾರು ತೆಗ್ಯಾರ?
ಹಾಂ, ಮತ್ತು ನೀವು ಆಜು ಬಾಜು ಎಲ್ಲ ನೀವೇ ಇರ್ತೀರಿ.
ಎರಡು ಸಲ ಕೊಟ್ಟಿದ್ರಲ್ಲ, ಕಾಗದ ಬರೆದು ಬರೆದು ಎಲ್ಲ ಸ್ವಚ್ಛ ಮಾಡ್ಬೇಕು.
ಹಾಂ. ಹ್ಞೂ, ಅವ್ರು ಒಟ್ಟ ಕೇಳಂಗಿಲ್ಲ.
ಯಾವಲ್ಲ ಇದು ಏನು ಕಟ್ಟಾಕತ್ತಾರು, ಹೆಂಗ ಏನು ಹೇಳೋದು?
ಹಾಂ.
ಗಾಡಿ ಭಾಳ ಐತ್ರಿ.
ಹೌದಾ?
ಬರ್ಲ ಅಂತ ತೋರ್ತ ಬರ್ರಿ.